ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಬೋರ್ಡು ಚಾನಲ್ಗೆ ಸುಸ್ವಾಗತ. ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್, ಚಿಕ್ಕಪೇಟ್ ರಜತಾ ಕಾಂಪ್ಲೆಕ್ಸ್ ಅಲ್ಲಿ ಬರುವಂತಹ ಈ ಬಿಲ್ಡಿಂಗ್ ನ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ನಿಮಗೆ ಕ್ವಾಲಿಟಿ ಆಗಿರುವಂತಹ ರೇಷ್ಮೆ ಸೀರೆಗಳು 250 ರೂಪಾಯಿಂದ 70,000 ರೂಪಾಯಿ ತನಕ ಎಲ್ಲಾ ಥರದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ. ಗಿಫ್ಟಿಂಗ್ಗೆ, ವೆಡ್ಡಿಂಗ್ಗೆ ಅಥವಾ ಏನು ಹೇಳೋದು, ಹಬ್ಬಗಳಿಗೆ ಏನು ಬೇಕಾದರೂ ಇಲ್ಲಿ ಬಂದು ಸೀರೆಗಳನ್ನ ಖರೀದಿ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ, ಒಳ್ಳೆ ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡಿರುವಂತಹ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಗುತ್ತೆ. ಬೇಕು ಅಂದರೆ ಒಮ್ಮೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ನೀವು ದಯವಿಟ್ಟು ಆ ಮೆಟ್ಲ ಹತ್ರ, ಆ ಮೆಟ್ಲ ಹತ್ತಿ ಸ್ವಲ್ಪ ಒಳಗಡೆ ಬನ್ನಿ. ಆ ಮೆಟ್ಲು ಪ್ಲೇಸ್ ಅಲ್ಲಿ ನಮ್ಮ ಅಂಗಡಿ ಬರಲ್ಲ. ಆ ಮೆಟ್ಲ ಹತ್ರ ಆಗ್ಲಿ ಮೆಟ್ಲು ಮೇಲೆ ಆಗ್ಲಿ ಬರಲ್ಲ. ಆ ಮೆಟ್ಲತ್ತಿ ಒಳಗಡೆ ಬಂದ್ರೆ ಒಂದ್ ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪ್ ಕಾಣಿಸುತ್ತೆ. ನಮ್ಮಲ್ಲಿ ನಿಮಗೆ 250 ರೂಪಾಯಿ ಸಾರಿ ಸ್ಟಾರ್ಟ್ ಆದ್ರೆ 50-60 ಸಾವಿರ ರೂಪಾಯಿಗೆ ಎಲ್ಲಾ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರ್ಗು ಮೈಸೂರು ಸಿಲ್ಕ್, ಕ್ರೇಪು ಎಲ್ಲಾ ವೆರೈಟಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಗೌನ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗು, ಈ ತರ ಎಲ್ಲಾ ವಿಧದ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಇದೆ ಅಂತ ಹೇಳ್ತಾ, ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಲಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಈ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಒಂದು 6,000 ಇಂದ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು 11,000 ರುಪೀಸ್ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ನಾನು ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಇಂದ ಸ್ಟಾರ್ಟ್ ಮಾಡ್ಬಿಡ್ತೀನಿ.
<laughs>
ಇದು ಜಸ್ಟ್ ಶಾಂಪಲ್ಗೋಸ್ಕರ ತೋರ್ತಾ ಇರ್ತಕ್ಕಂಥದ್ದು ನಾನು. ನೋಡಿ, ಇದ್ರಲ್ಲಿ ನಾವು ನಿಮಗೆ Double cut work ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
cut work blouse.
ಡಬಲ್ ವರ್ಕ್ ಕೂಡ ಮಾಡ್ಕೊಡ್ತೀವಿ. ಡಿಸೈನ್ ನೀವ್ ಹೆಂಗೆ ನೀವು ಓನ್ ಆಗಿ ಡಿಸೈನ್ ತಂದ್ರು ಕೂಡ ಮಾಡ್ಕೊಡ್ತೀವಿ. ಆಮೇಲೆ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
Wow, super.
500 rupees ಇಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಯಾವ ರೀತಿ ವರ್ಕ್ ಮಾಡ್ತೀರಾ ಅದ್ರ ಮೇಲೆ ಪ್ರೈಸ್ಗಳು ಡಿಪೆಂಡ್ ಆಗುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾರು ಈ ಥರ blouse stitching, aari work, gown stitching ಎಲ್ಲ ಮಾಡಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಮಾಡಿಸ್ಕೊಬೋದು. ಇವ್ರದೇ ಆದಂಥ ಸ್ವಲ್ಪ ಸ್ಯಾಂಪಲ್ಸ್ ಕೂಡ ಇರ್ತವೆ. ಆರ್ ಎಲ್ಸ್ ನಿಮ್ಮ ಓನ್ ಐಡಿಯಾಸ್ಗಳು ಅಥವಾ ಫೋಟೋಸ್ಗಳೆಲ್ಲ ತೊಗೊಂಬಂದ್ರೆ ಅಂದರೆ ಎಕ್ಸಾಕ್ಟ್ ಸೇಮ್ ಅದೇ ಥರ ಕೂಡ ಮಾಡ್ಕೊಡ್ತಾರೆ. ಸೊ ಸೀರೆಗಳನ್ನ ತೋರಿಸ್ಕೊಡ್ತಾರೆ.
Kanchipuram sari with silk mark ಆಗಿರ್ತಕ್ಕಂಥ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 6,500 ರೂಪಾಯಿ ಆಗಿರುತ್ತೆ. ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ನಮ್ಮಲ್ಲಿ ಬಂದ್ಬಿಟ್ಟು ಬರೀ ಗಿಫ್ಟಿಂಗ್ ಐಟಮ್ ಇದೆ ಅನ್ಕೊಂಡು, ಗಿಫ್ಟಿಂಗ್ ಐಟಮ್ ಇದೆ ಅನ್ಕೊಂಡು ಬಂದ್ಬಿಟ್ಟು ಸರ್ ಅಂತಾರೆ. ಇಲ್ಲ, ನಮ್ಮಲ್ಲಿ ನಿಮಗೆ 250ರಿಂದ 60-70 ಸಾವಿರ ರೂಪಾಯಿ ಎಲ್ಲ ವಿಧದ ಸಾರೀಸ್ ಇದೆ. ಬ್ರೈಡಲ್ ಸಾರೀಸ್ ಅಂತೂ ಸಖತ್ತು ಸೆಲೆಕ್ಷನ್ಸ್ ಇದೆ. ಅದಕ್ಕೋಸ್ಕರ ಅಂತ ಒಂದು ಸೆಕ್ಷನ್ ಮಾಡಿಸಿದೀವಿ.
ಸೂಪರ್.
ಪ್ಯೂರ್ ರೇಷ್ಮೆಗೋಸ್ಕರ ಅಂತ. ನೋಡಿ, ಇದು ಬಂದು ನಿಮಗೆ 6,500 ರೂಪಾಯಿ ಮೇಡಮ್.
6,500.
6,500 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ನೋಡಿ, Pure Kanchipuram sari with silk mark tag ಬರುತ್ತೆ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನಮ್ಮ ಕಲರ್ಸ್ಗಳು. ಎಲ್ಲ pastel colours, dark colours, light colours, ಎಲ್ಲಾ ವಿಧವಾದಂತ ಕಲರ್ಸ್ಗಳು ನಮ್ಮಲ್ಲಿ ನಿಮ್ಗೆ ಸಿಕ್ಕತ್ತೆ. ಡಿಸೈನ್ಸ್ಗಳು ಅಷ್ಟೇ, ನಿಮಗೆ ಒಂದೇ ಡಿಸೈನ್ ಬರಲ್ಲ, ಡಿಸೈನ್ಗಳು ಕೂಡ ಚೇಂಜಸ್ ಆಗುತ್ತೆ ನೋಡಿ. ಇದನ್ನ ಡಿಸೈನ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಡಿಸೈನ್ ಒಂದೊಂದ್ ತರ ಇದೆ. ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳ. ಇದ್ರ ಬೆಲೆ ಬಂದ್ರೆ ನಿಮ್ಗೆ 6,500 ರೂಪಾಯಿ ಆಗಿರುತ್ತೆ ಮೇಡಮ್. ಕಲರ್ಸ್ಗಳಂತೂ ತುಂಬಾನೇ ಚೆನ್ನಾಗಿದೆ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದರ ಬೆಲೆ ₹6,500.
The most beautiful ಸೀರೆಗಳು ಇದಾಗಿರ್ತವೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಂಚಿ ರೇಷ್ಮೆ ಸೀರೆಗಳಾಗಿರ್ತವೆ.
Pure Kanchipuram sarees madam ನೋಡಿ.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲೇಬಲ್ ಇರುತ್ತೆ.
ನಾನು ನಿಮಗೆ ಕೊಡ್ತಾನೆ ಒಂದು beautiful item, pure Kanchipuram saree with silk mark ಆಗಿರ್ತಕ್ಕಂಥದ್ದು. ಬೆಂಟೆಕ್ಸ್ ಬಾರ್ಡರ್ ಎಲ್ಲರೂ ಕೇಳ್ತಾ ಇದ್ರು, ಕಡಿಮೆ ರೇಟ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಕೊಡಿ ಅಂತ.
ವಾ,
ನೋಡಿ ಕೊಡ್ತಾ ಇದೀನಿ, ತಗೊಳ್ಳಿ ಬೆಂಟೆಕ್ಸ್ ಬಾರ್ಡರ್.
ಎಷ್ಟು?
7,500ರಿಂದ 8,000 ರೂಪಾಯಿ ಒಂದು ಎಕ್ಸಲೆಂಟ್ ಸಾರಿ ತಂದಿದ್ದೀನಿ ಈ ಸಲ. ಹೊಸ ವೆರೈಟಿ ತಂದಿನಿ, 7,500ರಿಂದ 8,000 ರೂಪಾಯಿ. ಸೂಪರ್ ಆಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತಾ ಇದೀನಿ ವಿತ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥದ್ದು. ಮಸ್ತ್ item ಹೆಂಗಿದೆ ಸಾರಿ
Wow, exclusive collections of Subbalakshmi silk.
ನೋಡಿ. ಇದೆಲ್ಲ ಬಂದು ಹೊಸ ವೆರೈಟೀಸ್. ಇದೆಲ್ಲ ನಿಮಗೆ 7,500ರಿಂದ 8,000 ರೂಪಾಯಿ ಸಿಕ್ಬಿಡುತ್ತೆ ನಿಮ್ಗೆ. ಒಂದೊಂದು ಸಾರಿನೂ ಕೂಡ ಸಖತ್ತಾ ಇದೆ. ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಸಾರಿನ ಹೇಗಿದೆ ಅಂತ, ವಿತ್ ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥದ್ದು.
ಸರ್, ಈ ಸೀರೆ ಎಲ್ಲ ಕೂಡ unique ಆಗಿದೆ Sir.
ಎಲ್ಲ 7,500 to 8,000 rupees. Super colours, super designs, variety of collections ನೋಡಿ.
ಓಕೆ.
ಎಲ್ಲ ಬಂದ್ರೆ ನಿಮಗೆ 7,500ರಿಂದ 8,000 ರೂಪಾಯಿನೆಲ್ಲ ಸಿಕ್ಬಿಡ್ತೀವಿ. ಎಲ್ಲ ಮಸ್ತ್ ಐಟಮ್ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಹೆಂಗಿದೆ ಕಲರ್ಸ್ಗಳು. Wow, beautiful colours, beautiful designs. ಯಾಕೆ ತಡ ಮಾಡ್ತೀರಾ? ಬನ್ನಿ ಪಟಾಪಟ್ ತಗೊಳ್ಳಿ, ಟಕ ಟಕ್ ತಗೊಳ್ಳಿ. ವೆರೈಟೀಸ್ ಅಂತ ಕ್ಲಾಸ್ ಆಗಿದೆ. ತಡ ಮಾಡದೆ ಬನ್ನಿ. ಈ ಕೊಡ್ತಾ ಇರ್ತಕ್ಕಂಥ ಆಫರ್ಸ್ ನ ಯೂಸ್ ಮಾಡ್ಕೊಳ್ಳಿ. ನಮ್ಮಲ್ಲಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಒಂದ್ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ. ಆ ಸಾಫ್ಟ್ ಸಿಲ್ಕ್ ಸಾರಿನಲ್ಲೇ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ನೋಡಿ ಮೇಡಮ್.
ವಾ,
7,500 ಸ್ಟಾರ್ಟ್ ಆಗುತ್ತೆ, 11,000ಗೆ ಎಂಡ್ ಆಗುತ್ತೆ. 7,500ರಿಂದ 11,000 ರೂಪಾಯಿ. 7,500ರಿಂದ 11,000 ರೂಪಾಯಿ ಏನಕ್ಕೆ ಕೇಳ್ತಾ ಇದೀನಿ ಅಂತಂದ್ರೆ, ಇದನ್ನ ಡಿಸೈನ್ಸ್ ಗಳು ಕೂಡ ಹಾಗೆ ಚೇಂಜಸ್ ಆಗುತ್ತೆ. ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ ನೋಡಿ.
ಸೂಪರ್.
ಎಲ್ಲ ಒಂದೊಂದು ಒಂದೊಂದ್ ತರ ಡಿಫ್ರೆಂಟ್ ಡಿಸೈನ್ಸ್.
ಓಕೆ
ಮಸ್ತಾಗಿದೆ ಸಾರೀಸು. ಇದರಲ್ಲಿ ಪೋಚಂಪಲ್ಲಿ ಕೂಡ ಬರುತ್ತೆ ನಿಮ್ಗೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ.
ಓಕೆ.
7,500ರಿಂದ 11,000 ರೂಪಾಯಲ್ಲಿ ಎಲ್ಲ ಒಂದೊಂದು ಕಲರ್ಸ್ನು ಕೂಡ ಮೇಡಮ್ ಸಖತ್ತಾಗಿದೆ ಮೇಡಮ್. ಸಾಫ್ಟ್ ಸಿಲ್ಕ್ ಸಾರಿ ನೋಡಿ, ಬ್ಯೂಟಿಫುಲ್ ಸಾರೀಸ್ ಎಲ್ಲ.
ಆಕ್ಚುಲ್ ಈ ಸೀರೆನ ಹೀಗ್ ನೋಡಿದ್ರೆ ಗೊತ್ತಾಗಲ್ಲ, ಅಂಗಡಿಗೆ ಬಂದು ನಿಂತು ಲೈಕ್ ಓಪನ್ ಮಾಡಿ ಇದ್ರೆ ಟಚ್ ಮಾಡಿ ಆ ಸೀರೆನ ಮೇಲ್ ಹಾಕೊಂಡು ಆ ತರ ನೋಡುವಾಗ ಅದ್ರ ಫೀಲೇ ಬೇರೆ ಅಲ್ವರ ಸರ್?
ಎಸ್ ಮೇಡಮ್, ಯಾಕಂದ್ರೆ ಸುಮ್ಮನೆ ಎಸ್ ಮೇಡಮ್, ಕರೆಕ್ಟ್, ಹೌದು ಹೌದು, 100% ಮೇಡಮ್. ಯಾಕಂತಂದ್ರೆ ಹಾಗೆ ನೋಡಿದ್ರೆ ನಿಮ್ಗೆ ಏನು ಗೊತ್ತು ಕೂಡ ಆಗಲ್ಲ. ನಾನು ಯಾಕಂದ್ರೆ ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾ ಇರ್ತೀನಿ.
ಎಸ್.
ಇಲ್ಲಿ ಬಂದ್ರೆ ನಾವು ನೀಟಾಗೆಲ್ಲ ಓಪನ್ ಮಾಡಿ ಕ್ಲೀನ್ ಆಗಿ ತೋರಿಸ್ತೀವಿ. ಇಲ್ಲ ನಿಮ್ಗೆ ಏನಾರ ಬರ್ಲಿಕ್ಕೆ ಆಗಲ್ಲ ಅಂತಂದ್ರೆ ವಿಡಿಯೋ ಕಾಲ್ ಮಾಡಿ, ಲೈವ್ ಅಲ್ಲಿ ಎಲ್ಲ ಓಪನ್ ಮಾಡಿ ನಾವು ನಿಮಗೆ ತೋರಿಸ್ತೀವಿ ಕ್ಲೀನ್ ಆಗಿ ಕಂಪ್ಲೀಟ್ಲಿ.
ಎಸ್. ಬಟ್ ಸ್ಟಿಲ್ ಫ್ರೆಂಡ್ಸ್, ನೀವೇನಾದ್ರೂ ಸಿಲ್ಕ್ ಸ್ಯಾರಿ ಅಂದ್ರೆ ಪ್ಯೂರ್ ಸಿಲ್ಕ್ ಎಲ್ಲ ತಗೊಂತೀರಾ ಅಂದ್ರೆ, ನನ್ನ ಕೇಳಿದ್ರೆ ಅಂದ್ರೆ ಸ್ಟೋರ್ ವಿಸಿಟ್ ಮಸ್ಟ್ ಅಂತ ಹೇಳ್ತೀನಿ. Because ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಅಂದ್ರೆ ತುಂಬಾ ವೆರೈಟೀಸ್ ಇದೆ. ನೀವು ಕುಂತು ನಿಧಾನಕ್ಕೆ ಸೆಲೆಕ್ಟ್ ಮಾಡ್ಬೋದು. ಅಂಡ್ ಆಬ್ವಿಯಸ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಕಸ್ಟಮರ್ ಫ್ರೆಂಡ್ಲಿ ಇರ್ತಾರೆ. ಸೊ ನಿಮಗೆ ಯಾವ ಸೀರೆಗಳು ಬೇಕಾದ್ರೂ ಎಷ್ಟು ನಿಧಾನಕ್ಕೆ ನಿಂತು ಕ್ಲಿಯರ್ ಆಗಿ ತೋರಿಸ್ತಾರೆ. ಈ ಸೀರೆಗಳೆಲ್ಲ ಬೇಕು ಅಂದ್ರೆ ನೀವು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು.
ಕಲರ್ಸ್, ಡಿಸೈನ್ಸ್ ಒಂದಕ್ಕಿಂತ ಒಂದು ಎಕ್ಸ್ಕ್ಲೂಸಿವ್ ಆಗಿದೆ ಪ್ಯಾಟರ್ನ್ಸ್.
ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಸೊ ಫ್ಯೂಚರ್ಗೆ ಬೇಕಾಗುತ್ತೆ. ಪ್ರತಿ ವಿಡಿಯೋದಲ್ಲೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ. ನೀವು ಕ್ಲಿಕ್ ಮಾಡಿದ್ರೆ ಅಂದ್ರೆ ಡೈರೆಕ್ಟ್ ನಿಮ್ಮ ಸ್ಟೋರ್ ಲೊಕೇಶನ್ ಮ್ಯಾಪ್ ಬಂದ್ಬಿಟ್ಟು ನಿಮಗೆ ತೋರಿಸುತ್ತೆ, ಓಪನ್ ಆಗುತ್ತೆ, ಈಸಿ ಇರುತ್ತೆ. PVR silk opposite ಅಲ್ಲಿ ಬರುವಂತಹ ರಜತಾ ಕಾಂಪ್ಲೆಕ್ಸ್ ಅಲ್ಲೇ ಬಂದ್ಬಿಟ್ಟು ನಿಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಪೋಚಂಪಲ್ಲಿ ಮೇಡಮ್, ಇದು ಕೂಡ ಅದೇ ಬೆಲೆನಲ್ಲೇ ಬರುತ್ತೆ. ಹೆಂಗಿದೆ ನೋಡಿ ಮೇಡಮ್ ಸಾರೀಸ್, ವೆರೈಟೀಸ್ ಅಂತ ಸಖತ್ ನೋಡಿ. ಇದು ಪೋಚಂಪಲ್ಲಿ.
ವಾವ್.
ಸಖತ್ ಪೋಚಂಪಲ್ಲಿ ಸಾರಿ. ಇದು ಕೂಡ ನಿಮ್ಗೆ ಅದೇ ಬೆಲೆನಲ್ಲೇ ಬಂದ್ಬಿಡುತ್ತೆ. ಎಲ್ಲ 7,500ರಿಂದ 11,000 ರೂಪಾಯಿ ರೇಂಜ್ ಒಳಗಡೆ ಈ ವೆರೈಟಿ ಕೂಡ ಆಡ್ ಆಗುತ್ತೆ ನಿಮ್ಗೆ ನೋಡಿ.
ಸೊ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪೋಚಂಪಲ್ಲಿ ಇಕ್ಕತ್ ಸಿಲ್ಕ್ ಸ್ಯಾರೀಸ್ಗಳು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಆಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ.
ನಾನು ನಿಮ್ಗೆ ಒಂದು ಡಬಲ್ ವಾರ್ಪ್, ದಂಟ್ರೀಡು, ರಿಚ್ ಲುಕ್, ಗ್ರ್ಯಾಂಡ್ ಆಗಿರ್ತದೆ pure Kanchipuram sari with attached contrast ಇರೋದು. ಈ ಸಲ ನಾನು ನಿಮ್ಗೆ ಬರೀ 8,500 ರೂಪಾಯಿನ ಸ್ಟಾರ್ಟ್ ಮಾಡ್ತಾ ಇದೀನಿ. ಈ ಸಲ ಕೊಡ್ತಾರ ಐಟಮ್ ಬ್ಯೂಟಿಫುಲ್ ಐಟಮ್. ಜೊತೆಗೆ ಈ 8,500 ರೂಪಾಯಿ ಜೊತೆಗೆ ನಮ್ಮಲ್ಲಿ 10% ಡಿಸ್ಕೌಂಟ್ ಕೂಡ ಕಾಮನ್ ಆಗಿ ಸಿಗ್ತಾ ಇದೆ. 10% ಡಿಸ್ಕೌಂಟ್ ಕೂಡ. ಇದ್ರ ಬೆಲೆ ನಿಮ್ಗೆ ಅವಾಗ ಆಗತ್ತೆ ಅರೌಂಡ್ ಒಂದು 7,000 ಚೇಂಜ್ ಅಲ್ಲಿ ನಿಮ್ಗೆ ಈ ಸಾರಿ ಸಿಕ್ಕತ್ತೆ, 10 ಪೀಸ್ ಮೇಲೆ ತಗೊಂಡ್ರೆ. ನೋಡಿ ಮೇಡಮ್, ಕ್ಲಾತ್ ಹೇಗಿದೆ, with attached contrast madam.
Super.
Beautiful sari, double warp sari. Cloth ನ ಬಂದು ಟಚ್ ಮಾಡಿ, ಫೀಲ್ ಮಾಡಿ ತಗೊಂಡೋಗಿ. ಐಟಮ್ ಸಖತ್ತ ನೋಡಿ. ಎಲ್ಲ ಬಂದು ನಿಮ್ಗೆ 8,500 ಮೇಡಮ್. ನೋಡಿ ಮೇಡಮ್, ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ. 8,500 ರೂಪಾಯಿ. ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್. ನೋಡಿ, ಎಲ್ಲ ಕಲರ್ಸ್ ಲೇಟೆಸ್ಟ್ ಆಗಿದೆ. ಎಲ್ಲ ಹೊಸ ಕಲರ್ಸ್ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್. ನೋಡಿ, ಎಲ್ಲ ಸೂಪರ್ ಆಗಿದೆ ಐಟಮ್ಸ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 8,500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ. ಬನ್ನಿ, ನೀವು ಈ ಸಾರಿನ ಫೀಲ್ ಮಾಡಿ. 8,500 ರುಪೀಸ್ಗೆ ಈ ಸಾರಿ ವರ್ತ್ ಇದೆಯಾ ಇಲ್ವಾ ನೀವೇ ಹೇಳಿ. ಜೊತೆಗೆ ನಿಮ್ಗೆ 10% ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ. ಬನ್ನಿ, ಖರೀದಿ ಮಾಡಿ. ಸಖತ್ತಾಗಿದೆ item. Pure Kanchipuram sari with silk mark ಆಗಿರ್ತಕ್ಕಂಥದ್ದು, ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್. ವೆರೈಟಿ ಅಂತೂ ಸಖತ್ತಾಗಿದೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರ್ತೀನಿ. ಯಾಕಂದ್ರೆ ಎಲ್ಲಾ ವೆರೈಟೀಸ್ ಒಂದೇ ದಿವಸ ತೋರಿಸ್ಬಿಟ್ರೆ ನಿಮ್ಗೆ ನೋಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಪ್ರತಿ ದಿವಸ ಒಂದೊಂದು ವಿಡಿಯೋ ಕೊಡ್ತಾ ಇರ್ತೀವಿ. ದಯವಿಟ್ಟು ನೋಡಿ, ಬನ್ನಿ.
Okay sir, thank you.